Hello friends, Darshan ಅವರ ಹುಟ್ಟುಹಬ್ಬದಂದು ಅವರ ಮುಂದಿನ ಸಾಲು ಸಾಲು ಸಿನಿಮಾಗಳು ಅನೌನ್ಸ್ ಆದವು. ಒಂದು ಕಡೆ Darshan ಅವರು ಹಾಗೂ ಮಿಲನಾ ಪ್ರಕಾಶ್ ಅವರ ಕಾಂಬಿನೇಷನ್ನ ಡೆವಿಲ್ ಸಿನಿಮಾದ ಗ್ಲಿಮ್ಸ್ ಕೂಡ ರಿಲೀಸ್ ಆಯಿತು. ಇನ್ನು ಕಾಟೇರ ಸಿನಿಮಾದ ಬಳಿಕ Darshan ಅವರ ಹೊಸ ಲುಕ್ ಅನ್ನ ನೋಡಿ, ಅಂದ್ರೆ ಡೆವಿಲ್ ಸಿನಿಮಾದ ಲುಕ್ ಅನ್ನ ನೋಡಿ ಅಭಿಮಾನಿಗಳು ಫಿದಾ ಆಗಿದ್ರು. ಇನ್ನು ಡೆವಿಲ್ ಸಿನಿಮಾದ ಗ್ಲಿಮ್ಸ್ ರಿಲೀಸ್ ಆದ ಬಳಿಕ Darshan ಅವರು ಅಭಿಮಾನಿಗಳಿಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಅನ್ನೇ ನೀಡಿದ್ರು. ಅದೇನು ಅಂದ್ರೆ Darshan ಅವರು ಹಾಗೂ ತರುಣ್ ಸುಧೀರ್ ಅವರ ಕಾಂಬಿನೇಷನ್ ಅಲ್ಲಿ ಸಿಂಧೂರ ಲಕ್ಷ್ಮಣ ಸಿನಿಮಾ ಅನೌನ್ಸ್ ಆಯಿತು. ಇನ್ನು ಈಗ ಅನೌನ್ಸ್ ಆಗಿರುವಂತಹ ಸಿನಿಮಾಗಳಲ್ಲಿ Darshan ಅವರ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಅಂದ್ರೆ ಅದು D58 cinema. Darshan ಅವರು ಹಾಗೂ ಪ್ರೇಮ್ ಅವರ ಕಾಂಬಿನೇಷನ್ ಅಲ್ಲಿ ಬರ್ತಾ ಇರುವಂತಹ ಈ ಒಂದು ಸಿನಿಮಾಗಾಗಿ ಸಾಕಷ್ಟು ಜನ ಅಭಿಮಾನಿಗಳು ವೆಯ್ಟ್ ಮಾಡ್ತಾ ಇದ್ದಾರೆ. ಸುಮಾರು 20 ವರ್ಷಗಳ ಬಳಿಕ, ಅಂದ್ರೆ ಕರಿಯ ಸಿನಿಮಾದ ಬಳಿಕ ಮತ್ತೆ Darshan ಅವರು ಹಾಗೂ ಪ್ರೇಮ್ ಅವರ ಕಾಂಬಿನೇಷನ್ ಅಲ್ಲಿ ಈ ಒಂದು ಸಿನಿಮಾ ಬರ್ತಾ ಇದ್ದು, ಈ ಸಿನಿಮಾದ ಸಣ್ಣ ಅಪ್ಡೇಟ್ಗಾಗಿನೇ ಕೇವಲ Darshan ಅವರ ಅಭಿಮಾನಿಗಳು ಅಷ್ಟೇ ಅಲ್ಲದೆ ಸಾಕಷ್ಟು ಜನ ಕಾಮನ್ ಆಡಿಯನ್ಸ್ಗಳು ಕೂಡ ವೆಯ್ಟ್ ಮಾಡ್ತಾ ಇದ್ರು. ಇನ್ನು ಮೊನ್ನೆ ಅಷ್ಟೇ Darshan ಅವರ ಹುಟ್ಟುಹಬ್ಬದಂದು Darshan ಅವರು ಹಾಗೂ ಪ್ರೇಮ್ ಅವರ ಕಾಂಬಿನೇಷನ್ ಅಲ್ಲಿ KVN production ಅಲ್ಲಿ ಬರ್ತಾ ಇರುವಂತಹ D58 ಸಿನಿಮಾದ ಥೀಮ್ ಪೋಸ್ಟರ್ ಅಥವಾ ಥೀಮ್ ವಿಡಿಯೋವನ್ನ ರಿಲೀಸ್ ಮಾಡಿದ್ರು. ಇನ್ನು ಈಗ ರಿಲೀಸ್ ಆಗಿರುವಂತಹ D58 ಸಿನಿಮಾದ ಥೀಮ್ ವಿಡಿಯೋವನ್ನ ಅಥವಾ ಥೀಮ್ ಪೋಸ್ಟರ್ ಅನ್ನ ನೋಡಿದ್ರೇನೆ ಗೊತ್ತಾಗುತ್ತೆ ಈ ಒಂದು ಸಿನಿಮಾ ಹಿಸ್ಟಾರಿಕಲ್ ಸಿನಿಮಾ ಅಂತ. ಈ ಸಿನಿಮಾದಲ್ಲಿ Darshan ಅವರನ್ನ ಹೊರತುಪಡಿಸಿ ಬೇರೆ ಭಾಷೆಯ ಸಾಕಷ್ಟು ಜನ ದೊಡ್ಡ ದೊಡ್ಡ ಸ್ಟಾರ್ ನಟರುಗಳು ಕಾಣಿಸಿಕೊಳ್ತಾ ಇದ್ದಾರೆ. ಇನ್ನು ಇತ್ತೀಚೆಗಷ್ಟೇ D58 ಚಿತ್ರತಂಡವು ಬಾಲಿವುಡ್ನ ಸ್ಟಾರ್ ನಟ ಸಂಜಯ್ ದತ್ ಅವರನ್ನ ಭೇಟಿ ಮಾಡಿರುವಂತಹ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆದವು. ಅಂದ್ರೆ D58 ಸಿನಿಮಾದಲ್ಲಿ ಸಂಜಯ್ ದತ್ ಅವರು ನಟಿಸ್ತಾ ಇರೋದು ಕನ್ಫರ್ಮ್ ಆಯಿತು. ಇನ್ನು ಸಂಜಯ್ ದತ್ ಅವರನ್ನ ಹೊರತುಪಡಿಸಿ D58 ಸಿನಿಮಾದಲ್ಲಿ ತೆಲುಗಿನ ಸ್ಟಾರ್ ನಟ ಚಿರಂಜೀವಿ ಅವರು ಕೂಡ ನಟಿಸ್ತಾ ಇದ್ದಾರೆ ಅನ್ನೋ ಒಂದು ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಇನ್ನು ಈಗ ಸೋಷಿಯಲ್ ಮೀಡಿಯಾದಲ್ಲಿ Darshan ಅವರು ಹಾಗೆ ಚಿರಂಜೀವಿ ಅವರು ಒಟ್ಟಿಗೆ ಕಾಣಿಸಿಕೊಂಡಿರುವಂತಹ ಒಂದು ಫೋಟೋ ಸಾಕಷ್ಟು ವೈರಲ್ ಆಗ್ತಾ ಇದೆ. ಹೀಗಾಗಿನೇ ಸಾಕಷ್ಟು ಜನ ಅಭಿಮಾನಿಗಳು D58 ಸಿನಿಮಾದಲ್ಲಿ ಚಿರಂಜೀವಿಯವರು ನಟಿಸ್ತಾ ಇರ್ಬೋದು ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಫೋಟೋ Darshan ಅವರ ಕುರುಕ್ಷೇತ್ರ ಅಥವಾ Darshan ಅವರ ರಾಬರ್ಟ್ ಸಿನಿಮಾದ ಟೈಮ್ನ ಫೋಟೋ ಇರ್ಬೋದು ಅಂತ ಅನ್ಸುತ್ತೆ. ಅಂದ್ರೆ D58 ಸಿನಿಮಾಗೆ ಮೊದಲೇ ಎಲ್ಲಾ ರೀತಿಯ ಪ್ಲಾನಿಂಗ್ ನಡೆದಿದೆ. ಇನ್ನು ಈ ಒಂದು ಸಿನಿಮಾವನ್ನ KVN production ಅವರು ಪ್ರೊಡ್ಯೂಸ್ ಮಾಡ್ತಾ ಇರೋದ್ರಿಂದ ಈ ಸಿನಿಮಾ ಬಿಗ್ ಬಜೆಟ್ನ ಸಿನಿಮಾ ಅಂತಾನೆ ಹೇಳ್ಬೋದು. ಅದರಲ್ಲೂ ಈ ಒಂದು ಸಿನಿಮಾ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲೇ ತಯಾರಾಗ್ತಾ ಇದೆ. ಸದ್ಯಕ್ಕಿರೋ ಮಾಹಿತಿಯ ಪ್ರಕಾರ ಇದೇ ವರ್ಷ ಈ ಒಂದು ಸಿನಿಮಾದ ಶೂಟಿಂಗ್ ಶುರುವಾಗುತ್ತೆ ಅನ್ನೋ ಒಂದು ಮಾಹಿತಿ ಇದೆ. ಡೆವಿಲ್ ಸಿನಿಮಾದ ಬಳಿಕ ಅಂದ್ರೆ ಆಗಸ್ಟ್ನಿಂದ ಈ ಒಂದು ಸಿನಿಮಾದ ಶೂಟಿಂಗ್ ಶುರುವಾಗುತ್ತೆ ಅನ್ನೋ ಒಂದು ಮಾಹಿತಿ ಇದೆ. Darshan ಅವರು ಮತ್ತೆ ಐತಿಹಾಸಿಕ ಸಿನಿಮಾಗಳನ್ನ, ಪೌರಾಣಿಕ ಸಿನಿಮಾಗಳನ್ನ ಮಾಡ್ತಾ ಇರೋದು ಕೇವಲ ಅವರ ಅಭಿಮಾನಿಗಳಿಗೆ ಅಷ್ಟೇ ಅಲ್ಲದೆ ಕಾಮನ್ ಆಡಿಯನ್ಸ್ಗಳಿಗೂ ಕೂಡ ಖುಷಿ ನೀಡಿದೆ. ಇನ್ನು ನೀವು Darshan ಅವರ ಯಾವ ಸಿನಿಮಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀರಾ ಅನ್ನೋದನ್ನ ತಪ್ಪದೇ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನಾದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.